Swada Sarovaraಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ವೀಕ್ಷಕರೇ, ಇವತ್ತು ನಾವೊಂದು ಸಿಹಿ ಖಾದ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಬಹಳ ಸುಲಭವಾಗಿ ಒಂದು ಶಾರ್ಟ್ಕಟ್ ಮೆಥಡಲ್ಲಿ 7 ಕಪ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬಹಳ ಜನರಿಗೆ ಗೊತ್ತಿರುವಂಥ ಖಾದ್ಯ, ಆದರೂ ಸಿಂಪಲ್ ಆಗಿ ಮಾಡೋದ್ರಿಂದ ಪದೇ ಪದೇ ಮಾಡ್ಕೋಬಹುದು ಅನ್ನೋ ಉದ್ದೇಶದಿಂದ ನಾನು ತೋರಿಸ್ತಾ ಇದ್ದೀನಿ. ಚಾನೆಲ್ ಸ್ವಾದ ಸರೋವರನ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ 7 ಕಪ್ಸ್ ಹೇಗೆ ಮಾಡೋದು ಅಂತ ನೋಡೋಣ. 7 ಕಪ್ಸ್ ಶಾರ್ಟ್ಕಟ್ ಮೆಥಡ್ ಅಂದರೆ ಸುಲಭವಾಗಿ ಮಾಡೋಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನನ್ನ ಅಳತೆ ಕಪ್ ಇದು ನೋಡಿ, ಈ ನನ್ನ ಮೆಷರ್ಮೆಂಟ್ ಕಪ್ಪು. ಇದ್ರೊಳಗೆ ತುಪ್ಪ ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಇಷ್ಟು ಗ್ಯಾಪ್ ಕೊಟ್ಟಿದ್ದೀನಿ. ಅದು ಕರಗಿದ್ರೆ ಇದು ಫುಲ್ ಆಗುತ್ತೆ. ಸೊ ನೋಡೋಕ್ಕೆ ನಿಮಗೆ ಇದು ಮುಕ್ಕಾಲು ಅಂತಿದೆ, ಬಟ್ ಆ್ಯಕ್ಚುಲಿ 1 ಕಪ್ ತುಪ್ಪ ಇಲ್ಲಿ ಮೆಷರ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ 1 ಕಪ್ ಅಳತೆ ಎಷ್ಟು ಕಡಲೆ ಹಿಟ್ಟು ಇಟ್ಕೊಂಡಿದ್ದೀನಿ, ಮತ್ತು ಅದೇ 1 ಕಪ್ಪಷ್ಟು ಹಾಲು ಇಟ್ಕೊಂಡಿದ್ದೀನಿ. ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ, ಈ 1 ಕಪ್ ಕಡಲೆ ಹಿಟ್ಟಿಗಿದೆಯಲ್ಲ, ಈ 1 ಕಪ್ ಕಡಲೆ ಹಿಟ್ಟಿಗೆ ಹಾಲು ಕಾಸಿ ಆರಿಸಿರೋದು ತಣ್ಣಗಿದೆ, ಕಡಲೆ ಹಿಟ್ಟು ಹುರಿದಿಲ್ಲ, ಹಸಿದು ಅಂಗಡಿನ ತಂದಿದ್ದು ಹಾಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಈ ಹಾಲು ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ವಿಸ್ಕರ್ ಇದೆಯಲ್ಲ, ಈ ವಿಸ್ಕರ್ ತೊಗೊಂಡು ಚೆನ್ನಾಗಿ ವಿಸ್ಕ್ ಮಾಡಿಬಿಟ್ರೆ ಗಂಟೆಗಳೇನು ಬರೋದಿಲ್ಲ. ಕಡಲೆ ಹಿಟ್ಟು ಹಾಲು ಎರಡು ಮಿಕ್ಸ್ ಮಾಡಿಕೊಂಡು ನಾನು ಹೀಗೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ತುಣಿ ಕೊಡೆ, ಗ್ಯಾಸ್ ಹಚ್ಚಿಲ್ಲ, ಬರೀ ಬಾಣಲೆ ಕ್ಲೀನಾಗಿ ಒರೆಸಿಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು 1 ಕಪ್ಪಷ್ಟು ತುಪ್ಪ ಹಾಕೊಂಡ್ಬಿಡ್ತಾ ಇದ್ದೀನಿ. ಈ 1 ಕಪ್ ತುಪ್ಪಕ್ಕೆ 3 ಕಪ್ಪಷ್ಟು ಸಕ್ಕರೆ ಥರ ಸುಮ್ಮನೆ ಮಿಕ್ಸ್ ಮಾಡಿಬಿಡೋಣ. ಇದನ್ನು ಗ್ಯಾಸ್ ಹಚ್ಚಿಲ್ಲ ನಾನಿನ್ನು. ಅದೇ 1 ಕಪ್ ಅಳತೆಯಷ್ಟು ತೆಂಗಿನ ತುರಿ, ಬಿಳಿ ತೆಂಗಿನ ತುರಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಂಡ್ಬಿಡೋಣ. ಅದಾದಮೇಲೆ ಈ ಕಡಲೆ ಹಿಟ್ಟು ಹಾಲು ಏನು ಮಿಶ್ರಣ ಮಿಕ್ಸ್ ಮಾಡಿದ್ನಲ್ಲ ಅದನ್ನು ಸೇರಿಸ್ಕೊಂಡ್ಬಿಡೋಣ. ಕಡಲೆ ಹಿಟ್ಟು ನೀವು ಅಂಗಡಿಯಿಂದ ತಂದಮೇಲೆ ಮರೀದೆ ದಯವಿಟ್ಟು ಒಂದ್ರಿ ಅಂದರೆ ಜಲ್ದಿ ಹಿಡ್ಕೊಂಬಿಡಿ. ಜಲ್ದಿ ಹಿಡ್ಕೊಂಡ್ಬಿಟ್ಟು ಆಮೇಲೆ ಹಾಲು ಸೇರಿಸಿ, ಇಲ್ಲಾಂದರೆ ಗಂಟು ಗಂಟು ಬಂದ್ಬಿಡುತ್ತೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಹಚ್ಚೋಣ. ನೋಡಿ, ಇವಾಗ ಗ್ಯಾಸ್ ಹಚ್ಚಿದ್ದೀನಿ, ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ. 1 ಕಪ್ ಹಾಲು, 1 ಕಪ್ ಕಡಲೆ ಹಿಟ್ಟು, 1 ಕಪ್ ತೆಂಗಿನಕಾಯಿ, 1 ಕಪ್ ತುಪ್ಪ ಮತ್ತು 3 ಕಪ್ಪಷ್ಟು ಸಕ್ಕರೆ. ಸೊ 7 ಕಪ್ಸ್ ಆಯಿತು. ಇದು ಕಂಟಿನ್ಯೂಸ್ ಆಗಿ ಬಿಡದೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ಹೊತ್ತೋಗುತ್ತೆ. ಇದೊಂದು ಸುಮಾರು ಒಂದು 10 ನಿಮಿಷ ತೊಗೋಬೋದು. ಮಾಡ್ತಾ ಹೋದರೆ ಆಮೇಲೆ ನಿಮಗೆ ಅದು ಗಟ್ಟಿ ಆಗ್ತಾ ಬರುತ್ತೆ. ಸೈಡ್ಸ್ ಎಲ್ಲ ಬಿಟ್ಟಾಗ ಆವಾಗ ಒಂದು ತುಪ್ಪ ಸವರಿ ತಟ್ಟೆಗೆ ತೆಗೆದುಬಿಡೋಣ. ತುಪ್ಪ ಸವರಿ ತಟ್ಟೆನ ರೆಡಿ ಇಟ್ಕೊಳ್ಳಿ ನೀವು.
ನೋಡಿ, ಈಗೆಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಆಯಿತು, ಕುದೀತಾ ಇದೆ. ಸ್ವಲ್ಪ ಜೋಪಾನವಾಗಿ ಮಾಡಿ, ಯಾಕಂದರೆ ಕುದಿಯತ್ತೆ ಮತ್ತು ಮೈಗೆ ಹಾರತ್ತೆ. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದು ಪೂರ್ತಿ ಸೈಡ್ಸ್ ಎಲ್ಲ ಬಿಡಬೇಕು, ಅಷ್ಟವರೆಗೂ ಕೈ ಆಡಿಸ್ತಾನೆ ಇರಬೇಕು. ಇವಾಗ ಯಾಲಕ್ಕಿ ಪುಡಿ ಒಂದು 10-12 ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಡೋಣ. ವೀಕ್ಷಕರೇ, ಈಗ ಆಗ್ತಾ ಬಂತು ನೋಡಿ, ಫುಲ್ ಸೈಡ್ಸ್ ಎಲ್ಲ ಬಿಡ್ತಾ ಇದೆ. ಸೈಡ್ಗಳೆಲ್ಲ ಫಸ್ಟ್ ಆಗಿರೋದು ಗೊತ್ತಾಗುತ್ತೆ ನಿಮಗೆ, ಇಲ್ಲೆಲ್ಲ ಗಟ್ಟಿ ಆಗ್ತಾ ಬಂದರೆ ಆಗಿದೆ ಅಂತ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಗೊಟಾಯಿಸ್ಬಿಟ್ಟು ಇನ್ನೊಂದು ತುಪ್ಪ ಸವರಿ ತಟ್ಟೆ ಇದೆ, ಆ ತುಪ್ಪ ಸವರಿ ತಟ್ಟೆಗೆ ಬಗ್ಗಿಸ್ಬಿಡ್ತೀನಿ. ವೀಕ್ಷಕರೇ ನೋಡಿ, ಆಗಿದೆ 7 ಕಪ್ಸು. ಇದು ತುಪ್ಪ ಹಾಕಿ ತಟ್ಟೆಗೆ, ಸವರಿ ತಟ್ಟೆಗೆ ಹಾಕೊಂಡಿದ್ದೀನಿ. ಮೊದಲ ಸಲ ಮಾಡಬೇಕಾದ್ರೆ ಒಂದೆರಡು ಸಲ ನಿಮಗೆ ಹದ ಗೊತ್ತಾಗೋದಿಲ್ಲ, ಇಲ್ಲ ಗಟ್ಟಿಯಾಗಿ ಬರುತ್ತೆ, ಇಲ್ಲ ಹಲ್ವಾಗಿ ಬರುತ್ತೆ, ತೊಂದರೆ ಇಲ್ಲ. 4-5 ಸಲ ಮಾಡಿದ್ರೆ ನಿಮ್ಗೆ ಆಮೇಲೆ ಕರೆಕ್ಟಾಗಿ ಬರುತ್ತೆ. ನೀವು ಇದು ಹಾಕಿದ್ಮೇಲೆ ಕೆಲವು ಸ್ಪ್ಯಾಚುಲಲ್ಲಿ ತೊಗೊಂಡು ಹಿಂಗೆ ತಟ್ಟಕ್ಕೆ ಹೋಗ್ತಾರೆ ಕೆಲವೊಬ್ರು, ಹಂಗೆ ತಟ್ಟೋ ಅಗತ್ಯ ಇಲ್ಲ. ಹಂಗೆ ತಟ್ಟರೆ ನಿಮ್ಗೆ ಈ ಶೈನಿಂಗ್ ಶೈನಿಂಗ್ ಕಾಣಿಸ್ತಾ ಇದೆಯಾ? ಈ ಶೈನಿಂಗ್ ಶೈನಿಂಗ್ ಎಲ್ಲ ಇರಲ್ಲ. ಇದೇನು ಬಿಸಿ ಇದೆ, ಬಿಸಿ ಇರಬೇಕಾದ್ರೆ ಮಾರ್ಕ್ ಮಾಡ್ಕೊಂಬಿಡಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಸ್ವಲ್ಪ ಆರದ್ಮೇಲೆ, ಇದು ಫುಲ್ ಆರಕ್ಕೆ ಒಂದು ಅರ್ಧ ಗಂಟೆ ಕಾಲನಾದರೂ ಬೇಕು. ಆರದ್ಮೇಲೆ ಆಮೇಲೆ ನೀವು ಯಾವ ಥರ ಇದು ಬೇಕೋ ಅವಾಗ ಕಟ್ ಮಾಡಿ ತೆಗೆದಿಟ್ಕೋಬೋದು. ಬಟ್ ಮಾರ್ಕಿಂಗ್ ಮಾತ್ರ ಇವಾಗಲೇ ಮಾಡ್ಕೊಂಬಿಡಿ. ಸೊ 7 ಕಪ್ಸು ಈ ರೀತಿಯಾಗಿ ಸುಲಭವಾಗಿ ಮಾಡ್ಕೋಬೋದು. ಬಟ್ ಓನ್ಲಿ ಥಿಂಗ್ is, ನೀವು ಆ ಒಲೆ ಮೇಲೆ ಇಟ್ಟು ಕುದೀತಿರ್ಬೇಕಾದ್ರೆ ಸ್ವಲ್ಪ ತಾಳ್ಮೆಯಿಂದ ಇದ್ದು ಕೈ ಬಿಡದೆ ಕೈ ಆಡಿಸ್ತಾನೆ ಇರಬೇಕು. ಆಡಿಸ್ತಾ ಇದ್ರೆ ಕ್ಲೀನಾಗಿ ಬರುತ್ತೆ. ನೋಡಿ, ಇವತ್ತು ಹೀಗೆ ಬಂದಿದೆ ನಮ್ಮ 7 ಕಪ್. ನೀವು ಮನೆಯಲ್ಲಿ ಟ್ರೈ ಮಾಡಿ, ಸಣ್ಣ ಸಮಾರಂಭಗಳಲ್ಲಿ ಇದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ. ಸಾಕಷ್ಟು ಜನರಿಗೆ ಗೊತ್ತಿರ್ಬೋದು, ಆದರೂ ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸಿದ್ದೀನಿ. ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.